Hi friends, welcome back to my channel. ಮ್ಯಾಗಿನ ಯಾವಾಗಲೂ ಒಂದೇ ರೀತಿ ಮಾಡೋ ಬದಲು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಹಾಗೆ ಬೇಗನೆ ಆಗೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಮ್ಯಾಗಿನ ಯಾವ ರೀತಿ ಮಾಡೋದು, ಹಾಗೆ ಕೆಲವೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ತರಕಾರಿ ಇಲ್ಲದೆ ಸಿಂಪಲ್ಲಾಗಿ ಈ ಮ್ಯಾಗಿನ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ನಾನು ಇಲ್ಲಿ ಒಂದು ಪಾತ್ರೆಗೆ 3 ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ, ಮ್ಯಾಗಿ ಅಂಟಂಟಾಗಿ ಬರಬಾರ್ದು, ಉದ್ದುದ್ರಾಗಿ ಬರಬೇಕು ಅಂದರೆ ನೀವು ಸ್ವಲ್ಪ ಎಣ್ಣೆನ ಸೇರಿಸ್ಬೇಕಾಗುತ್ತೆ. ನಾನು ಇಲ್ಲಿ ಇಪ್ಪಿ ಮ್ಯಾಗಿನ 2 ಪ್ಯಾಕೆಟ್ ಸೇರಿಸಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಎಣ್ಣೆ ಹಾಕಿರೋದ್ರಿಂದ ಉದ್ರುದ್ರಾಗಿ ಈ ಮ್ಯಾಗಿ ನೂಡಲ್ಸ್ ಥರ ನೀಟಾಗಿ ಒಂದೊಂದು ಎಳೆಯಾಗಿ ಬರುತ್ತೆ. ನೋಡಿದ್ರಲ್ಲ, ಒಂದು 5 ನಿಮಿಷನೂ ಬೇಯಿಸ್ಬೇಕಂತಿಲ್ಲ, ಒಂದು 3-4 ಇದನ್ನು ನಾನು ಒಂದು ಪಾತ್ರೆಗೆ ನೀರನ್ನು ಸೋಸೋದಕ್ಕೆ ಹಾಕ್ತಾಯಿದ್ದೀನಿ.
ನಿಮಿಷ ಬೇಯಿಸಿದ್ದೀನಿ ನೋಡಿ.
ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ರೀತಿ ಮ್ಯಾಗಿನ ಬಸ್ದುಕೊಳ್ಳಿ. ಈ ರೀತಿ ಪಾತ್ರೆ ಇದ್ದರೆ ಇದರಲ್ಲೂ ಕೂಡ ಹಾಕ್ಬಿಟ್ಟು ನೀವು ಮ್ಯಾಗಿನ ಸೋಸ್ಕೋಬಹುದು. ಇದಾದಮೇಲೆ ಪಟ್ ಅಂತಲೇ ಬೇಗನೆ ಆಗುವಂಥ ರೆಸಿಪಿ ನೋಡಿದ್ರಲ್ಲ, ಈ ರೀತಿ ನಾನು ಸೋಸ್ಕೋತಾ ಇದ್ದೀನಿ. ಇದನ್ನು ಹಾಗೆ ಆರಕ್ಕೆ ಬಿಟ್ಬಿಡಿ. ಅದಾದಮೇಲೆ ನಾನು ಒಂದು ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಎಸ್, ಇದು ಒಗ್ಗರಣೆ ಮ್ಯಾಗಿ ಅಂತಲೇ ಹೇಳ್ಬೋದು. ತುಂಬಾ ಸ್ಪೈಸಿ, ಟೇಸ್ಟಿ ಹಾಗೆ ಡಿಫ್ರೆಂಟ್ ಆದಂಥ ರುಚಿ ಕೊಡುವಂಥದ್ದು. ಒಂದು ದೊಡ್ಡ ಈರುಳ್ಳಿ, ಒಂದು ಚಿಕ್ಕ ಗಾತ್ರದ ಟೊಮೊಟೊ ಅರ್ಧದಷ್ಟು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಖಾರನ, ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಬೆಳ್ಳುಳ್ಳಿನ ಸುಲಿದು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಮ್ಯಾಗಿಯಲ್ಲಿ ಬರುವಂತಹ ಪೌಡರ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ, ರೆಡಿ ಆಗಿಬಿಡುತ್ತೆ. ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಎಕ್ಸ್ಟ್ರಾ ಉಪ್ಪನ್ನು ಸೇರಿಸ್ಬೇಕಂತಿಲ್ಲ, ಮ್ಯಾಗಿಯಲ್ಲಿ ಏನು ಪೌಡರ್ ಬರುತ್ತೋ ಅಷ್ಟನ್ನೇ ಸೇರಿಸಿದ್ರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಡೈಲಿ ನೀರನ್ನು ಸುರಿದು ಮ್ಯಾಗಿ ಮಾಡೋ ಬದಲು ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನಲ್ಲಿ ಪಟ್ ಅಂತ ಆಗುವಂಥ ಕೆಲವೊಂದು ವೀಡಿಯೋಸ್ಗಳನ್ನು, ಅಡುಗೆ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಮನೇಲಿ ಟ್ರೈ ಮಾಡಿಬಿಟ್ಟು ಆಮೇಲೆ ಕಮೆಂಟ್ ಹಾಕಿ.
ಇದೇ ರೀತಿ ಪುಟ್ಟ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ my channel. ಮತ್ತು ಇದೇ ರೀತಿ ಡಿಫ್ರೆಂಟ್ ಆದಂಥ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ thank you for watching.